ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಪಾಪ ಹೇಳಿದ್ದಾರೆ ನಮ್ಮ ಮಂತ್ರಿಗಳು, ನಮ್ಮ ಯಾರು ರಾಜಣ್ಣ ಅವ್ರ ಬಿಡಿ, ಅವ್ರದ್ದಿರ್ಲಿ, ಅದೇನು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಅಲ್ಲ ಉಪಮುಖ್ಯಮಂತ್ರಿಗಳವರಲ್ಲ, military ತರಬೇಕಾಗಿತ್ತು ಅಂದವ್ರೆ.
D C M
ಬಹುಶಃ ಅವ್ರು ಮಿಲಿಟರಿ ಯಾಕೆ ತರ್ಲಿಕ್ಕೆ ಹೇಳಿದ್ದಾರೆ ಅಂದ್ರೆ, ಈ ರಾಜ್ಯದಲ್ಲಿ ದರೋಡೆ ನಡೀತಾ ಇದೆಯಲ್ಲ, ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ.
ಚೂರಿಂದ ಬರೋಣ ಶರತನ ಸ್ವಲ್ಪ ಹಿಂದೆ ಬರ್ರಿ ಶರತನ ಜಾಸ್ತಿ ಆಯ್ತು.
ಆ ದರೋಡೆ ನಿಲ್ಲಿಸ್ಲಿಕ್ಕೆ ಮಿಲಿಟರಿ ಅವ್ರನ್ನ ಕರ್ಕೊಂಬರಕ್ಕೆ ಹೇಳಿದ್ರೆ ಏನೋ ಗೊತ್ತಿಲ್ಲ ನನಗೆ.
ಸರ್, ಡಿಪ್ರೆಷನ್ ಅಲ್ಲಿ ಮಾತಾಡ್ತಾರೆ ಕುಮಾರಸ್ವಾಮಿ ಅವರು ಅಂತ.
ನನಗ ನೋಡಿದ್ರಾಗ ಅನ್ನಿಸ್ತದ, ನಾನು ಆ ಥರ ನೋಡಿದ್ರೆ ಅನ್ನಿಸ್ತದ
ಇಲ್ಲ ಸರ್, ನೀವು ಕಂಪ್ಲೀಟ್ ನೀವು ಕಂಪ್ಲೀಟ್ ಮಾಡಿ ಸರ್.
ಹಿಂದೂ ಕೆಳ್ಕ ಇಲ್ಲಿ ನೋಡಿ, ಹಿಂದೂ ಕೆಳ್ಕ
ಡಿಪ್ರೆಷನ್ ಇದ್ದೀನಿ ಅಂತ. ಇಲ್ಲಿ ನಿನ್ನೆಯ ದಿನ ಮಿಲಿಟರಿ ತಗೊಂಬರ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಶರತನ ಚೂರಿಂದ ಶರತನ
ಪಾಪ ಮಿಲಿಟರಿನ ತರಬೇಕು ಅಂತ ಯಾಕೆ ಹೇಳಿದ್ರು ಅನ್ನೋದು ನನಗಿನ್ನೂ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ ಅದೆಲ್ಲ ಆಮೇಲೆ ಹಾಸನದಲ್ಲೇ ಮಾತಾಡೋಣ. ಅದರಿಂದ ಇಲ್ಲಿ ಇವತ್ತು ಸರ್ಕಾರ ಎನ್ ಡಿ ಆರ್ ಎಫ್ ಯಾರಿಂದ ಬರ್ತಾರೆ? ಎನ್ ಡಿ ಆರ್ ಎಫ್ನವ್ರು ಇಂಥ ಸಂದರ್ಭದಲ್ಲಿ ಬಂದು ಕೆಲಸ ಮಾಡೋದು ಯಾವ ಅಧೀನದಲ್ಲಿದೆ ಇದು ಎನ್ ಡಿ ಆರ್ ಎಫ್? ಇಷ್ಟು ಅರ್ಥ ಮಾಡ್ಕೊಳ್ಳೋದೇ ಇದ್ರೆ ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದರೆ ಮತ್ತು ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನೆ ಅವ್ರ ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿ. ನಾನು ಸ್ಥಳ ಪರಿಶೀಲನೆ ನೋಡೋದೇ ಇಲ್ಲಿ ಆ ಸಂದರ್ಭ ಬರಬೇಡಿ ಅಂತ ಹೇಳಿಲ್ಲ. ಇದೊಂದು ಸತ ಇಲ್ಲೂ
ಏನ್ ಏನ್ ಕಾರಣ ಇರ್ಬೋದು?
ಸರ್ರೆ ಇದು
ಹಾ ಇದೇನು ಅವ್ರನ್ನೇ ಕೇಳಬೇಕು.
ಏನ್ ಕಾರಣ ಇರ್ಬೋದು ಕುಮಾರಸ್ವಾಮಿ?
ನಾನು ಬಂದ್ ಅವ್ರದ್ದು ಏನೋ ಅವ್ರು ನಾನು ಬರ್ತೀನಿ ಅಂದ್ರೆ ಕರ್ನಾಟಕಕ್ಕೆ ಬಹುಶಃ ಅವ್ರ ಕೈ ಕಾಲು ನಡುಗುತ್ತೆ ಅಂತ ಕಾಣಿಸ್ತದೆ.
ಹಣ ಒಂದು ಜಾಸ್ತಿ ಆಯಿತು.